ನಮಸ್ತೆ ಸ್ನೇಹಿತರೆ, ನೋಡಿ ಈ ದಿನ ಒಂದು ಪುಸ್ತಕ ಪರಿಚಯ, ಮೌಲ್ಯಗಳು ಮರೆಯಾಗದಿರಲಿ, ಇದು ಹೆತ್ತವರ ಒಡಲಿನ ಕೂಗು. ಈ ಪುಸ್ತಕವನ್ನು ಪಾವಗಡ ನವೀನ್ ಕಿಲಾರ್ಹಳ್ಳಿ ಅವರು ಬರೆದಿದ್ದಾರೆ. ನೋಡಿ ಸ್ನೇಹಿತರೆ, ನಾನು ಪಾವಗಡ ನವೀನ್ ಕಿಲಾರ್ಹಳ್ಳಿ ಅವ್ರನ್ನ ಈ ನೇರವಾಗಿ ಭೇಟಿ ಮಾಡಿದ್ದೀನಿ. ಇವರು ಏನ್ ಕೆಲಸ ಮಾಡ್ತಾರೆ ಅಂತಂದ್ರೆ, ಪ್ರತಿ ಗೋರ್ಮೆಂಟ್ ಶಾಲೆಗಳಿಗೆ ಭೇಟಿ ನೀಡಿ ಖುದ್ದು ಯಾವುದೇ ಒಂದು ರೂಪಾಯಿ ಯಾರಿಂದನೂ ಸಹಾಯ ಪಡೆದೇ ಅವರ ಸ್ವಂತ ಹಣದಲ್ಲೇನೆ ಕಾರ್ಯಕ್ರಮಗಳನ್ನ ನೀಡ್ತಾ ಬಂದಿದ್ದಾರೆ. ಕರ್ನಾಟಕದಾದ್ಯಂತ 2 ಬಾರಿ ಸುತ್ತಿದ್ದಾರೆ. 5 ಲಕ್ಷಕ್ಕೂ ಹೆಚ್ಚು ಮಕ್ಕಳಿಗೆ ಇವರು ಇವರ ಏನು ವಿದ್ಯಾರ್ಥಿಗಳಿಗೆ ನೈತಿಕ ಮೌಲ್ಯಗಳು ತಿಳಿಸೋಣ ಅಂತ ಕಾರ್ಯಕ್ರಮ ನೀಡ್ತಾ ಬಂದಿದ್ದಾರೆ. ನೋಡಿ, ಈ ಪುಸ್ತಕ ಏನು ಅಂತಂದ್ರೆ, ನಮ್ಮ ಮಕ್ಕಳಿಗೆ ಅವರೊಬ್ಬರೇ ಎಲ್ಲ ಕಡೆ ತಿಳ್ಸಕ್ಕಾಗಲ್ವಲ್ಲ, ಎಲ್ಲ ಕಡೆ ಆಗಲ್ವಲ್ಲ. ನೋಡಿ, ಯಾರ್ಯಾರು ಈ ಪುಸ್ತಕನ ಮನೇಲಿ ತಂದು ಇಟ್ಕೊಬೋದು, ಇಟ್ಕೊಂಡ್ರೆ ಅವ್ರ ಮಕ್ಕಳಿಗೆ ಅವರೇ ಸಹ ತಿಳಿಸಿ ಹೇಳ್ಬೋದು ಪುಸ್ತಕ ಓದುವ ಮುಖಾಂತರ. ಎಲ್ಲಾ ಪಾಯಿಂಟ್ಗಳು ಇದ್ರಲ್ಲಿ ಬರ್ದಿದ್ದಾರೆ. ಏನೇನೆಲ್ಲ ಇದು ಪುಸ್ತಕದ ವಿಶೇಷ ಅಂದ್ರೆ, ಒಂದು 25 ಪಾಯಿಂಟ್ ಇದೆ, ಒಂದ್ 150 ಪುಟ ಇದೆ. ತಂದೆ ತಾಯಿಗಳು ಮೌಲ್ಯಗಳು, ಟೀಚರ್ ಮೌಲ್ಯ, ವಿದ್ಯಾಭ್ಯಾಸ ಯಾವ ರೀತಿ ಮಾಡಬೇಕು, ಏಕಾಗ್ರತೆ ಯಾವ ರೀತಿ, ಆರೋಗ್ಯ ಯಾವ ರೀತಿ, ಸಾಧನೆ ಅಂದ್ರೆ ಏನು, ಹಸಿವು ಅಂದ್ರೆ ಏನು, ಅನೇಕ ವಿಚಾರಗಳು ತಿಳಿಸ್ಕೊಟ್ಟ ಹೋಗ್ತಾ ಇದ್ದಾರೆ. ನಾವು ಸಹ ಇಷ್ಟು ವಯಸ್ಸಾಗಿದ್ರು ಸಹ ನನ್ನ ತಾಯಿಗೋ ಅಥವಾ ನಮ್ಮ ಮನೇಲಿರೋ ಹಿರಿಯರಿಗೆ ಯಾವಾಗ ಕೋಪಕ್ಕೆ ಏನಾದ್ರು ಒಂದು ಮಾತಾಡ್ಬಿಡ್ತಿದ್ದೆ, ಅದು ಸಹ ತಪ್ಪು ಅಂತ ಈ ಪುಸ್ತಕ ನನಗೆ ಅರಿವು ಮಾಡಿಸಿದೆ. ನೋಡಿ ಸ್ನೇಹಿತರೆ, ಭಾರತ್ ಸಂವಿಧಾನ ಪುಸ್ತಕ ಓದಿದ್ದೀನಿ, ಹೊಸ ವಿಚಾರಗಳು ಅಂತ ಪೂರ್ಣಚಂದ್ರ ತೇಜಸ್ವಿ ಪುಸ್ತಕನೂ ಸಹ ಓದಿದ್ದೀನಿ. ಅದರಲ್ಲಿ ಯಾವುದೇ ಪುಟ ತೆಗೆದ್ರು ಯಾವ್ದಾರ ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಇರ್ತದೆ, ಅದನ್ನ ನಾವು ತಿಳ್ಕೊಳ್ಳೋ ಅಂತ ಮಾಹಿತಿ ಇರ್ತದೆ. ಅದೇ ಪುಸ್ತಕದ ಸಾಲಿಗೆ ನಾನು ಬಿಟ್ರೆ ಇನ್ ಯಾವ ಪುಸ್ತಕವನ್ನು ಓದಿರಲ್ಲ, ಈ ಪುಸ್ತಕನೇ ಆ ರೀತಿ ಇರೋದು. ಯಾವುದೇ ಪುಟ ತೆಗೀರಿ, ಒಂದು ಮಾಹಿತಿ ತುಂಬಾ ಚೆನ್ನಾಗಿರೋ ಮಾಹಿತಿ ಸಿಗ್ತದೆ ನಮ್ಗೆ. ಅದರಲ್ಲಿ ಒಂದು ಅಕ್ಷರ ಒಂದು ಪದನೂ ಸಹ ವ್ಯರ್ಥ ಮಾಡಿ ಬರ್ದಿಲ್ಲ, ತುಂಬಾ ಅಚ್ಚುಕಟ್ಟಾಗಿ ಬರ್ದಿದೆ ಪುಸ್ತಕ. ನೋಡಿ, ನವೀನ್ ಕಿಲಾರ್ಲಹಳ್ಳಿ ಅವರು ಏನಿದ್ದಾರೆ, ಯಾರಿಂದನೂ ಏನನ್ನೂ ಪಡೆದ್ರೆ ನಿಸ್ವಾರ್ಥವಾಗಿ ಅವರು ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಮಕ್ಕಳನ್ನ ನಿರಂತರವಾಗಿ ನೀವು ಸಹ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ, ನಿರಂತರವಾಗಿ 2-2.5 ತಾಸು ನಿಂತ್ಕೊಂಡು ಎಲ್ಲೂ ಸಹ ಮಕ್ಕಳಿಗೆ ಇಸ್ಮೂರ್ಸಾಗದಿರಂಗೆ ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೀಡ್ಕೊಡ್ತಾ ಬಂದಿದ್ದಾರೆ. ಏನಂತಂತಾರೆ ಅವರು, ಯಾಕೆ ಸರ್ ಬೇಕು ಇವೆಲ್ಲ, ನೀವೇನಾರು ಬೇರೆ ಕೆಲಸ ಮಾಡ್ಬೋದಲ್ಲ, ಇನ್ನೊಂದು ಮಾಡ್ಬೋದಲ್ಲ, ಯಾವ್ದು ಏನು ಅಪೇಕ್ಷೆ ಪಡ್ತೀರಾ ಮಾಡ್ತೀರಾ ಅಂದ್ರೆ, ಇದೇ ರೀತಿ ಎಲ್ಲಾರು ಇತ್ತು ಅಂತಂದ್ರೆ ನಾವ್ ಹೆಂಗ್ ಸರ್ ಮಕ್ಕಳನ್ನ ರಕ್ಷಣೆ ಮಾಡೋದು, ದೇವ್ರ ಕೆಲಸ ಸರ್ ಇದು ಅಂತಾರೆ. ಯಾರಪ್ಪ ದೇವ್ರು ಅಂತಂದ್ರೆ ಮಕ್ಳಿಗೆ ತೋರಿಸ್ತಾರೆ ಅವರು, ಮಕ್ಕಳೇ ಅಲ್ವಾ ದೇವ್ರು ಅಂತ. ನೋಡಿ ಎಷ್ಟು ನಿಸ್ವಾರ್ಥ ಇದೆ ಅವರಲ್ಲಿ. ನೋಡಿ, ನಾವ್ ಯಾರನ್ನ ಇಂಥವ್ರನ್ನ ನೋಡಿದೀವಿ ಅಂದ್ರೆ ತುಂಬಾ ಹಿಂದಕ್ಕೆ ಹೋಗ್ಬೇಕು, ಕನಕದಾಸರು, ಪುರಂದರದಾಸರು, ಶಿಶುನಾಳ ಶರೀಫ್ರು, ಬಸವಣ್ಣನ್ ತಾವು ಹೋಗ್ಬೇಕು. ನೋಡಿ, ಇವರಲ್ಲಿ ನಾವು ಕಾಣ್ಬೋದು. ನೋಡಿ, ಏನು ನಮ್ಮ ಕನಕದಾಸರನ್ನಾಗಿರ್ಬೋದು, ಮತ್ತೆ ನಮ್ಮ ಶಿಶುನಾಳ ಶರೀಫ್ರನ್ನ, ಅವರು ಇದೇ ತಾನೇ ಮಾಡಿದ್ದು, ಮಕ್ಕಳುಗಳು ಜಾಗೃತಿ ಮೂಡಿಸೋ, ಜನಗಳನ್ನ ಯಾವ ರೀತಿ ಬದುಕಬೇಕು ಅಂತ ಹೇಳ್ಕೊಟ್ಟಿದ್ದು. ನೋಡಿ, ಅವರೇ ಸುದ್ದು ಬಸ್ ಹತ್ಕೊಂಡು ಹೋಯ್ತಾರೆ, ಮಾಡ್ತಾರೆ, ಬರ್ತಾರೆ. ಇಂಥವ್ರೆಲ್ಲ ನಾವು ಗುರುತಿಸ್ಬೇಕಾಗಿದೆ. ನೋಡಿ, ಅವ್ರು ಇರುವಂತ ಸ್ಥಳ ನೋಡಿ, ಪಾವಗಡ ಹಿಂದುಳಿದ ತಾಲೂಕ್ನಲ್ಲಿ ಇದ್ದಾರೆ. ಆ ಊರಲ್ಲಿ ಏನಿದೆ ಅಂತಂದ್ರೆ ಒಂದು ಕೋಟೆ ಇದೆ, ಒಂದು ಕೋಟೆ ಆಂಜನೇಯನ ದೇವಸ್ಥಾನ.
ಆ ಒಂದು ಶನಿಮಹಾತ್ಮ ದೇವಸ್ಥಾನ ಇದೆ ಅಷ್ಟೇ. ಅದ್ರ ಏನು ಪ್ರವಾಸಿ ತಾಣ ಇಲ್ಲ, ಅಷ್ಟಕ್ಕೆ ಮಾತ್ರ ಸೀಮಿತ. ನನಗೂ ಸಹ ಅಲ್ಲಿ ನನ್ನ ಮಾನಸಿಕ ಏನ್ ತಂದೆ ತಾಯಿ ಇದ್ದಾರೆ, ಅವರು ಸಹ ಅದೇ ಊರಿನವರಾಗಿದ್ದಾರೆ. ನಾನು ಸಹ ಪಾವಗಡನ ಭೇಟಿ ಮಾಡಿದ್ದೀನಿ. ನೋಡಿ, ತುಂಬಾ ನಿಸ್ವಾರ್ಥ ಏನು ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ತುಂಬಾ ಸಾಧು ಸ್ವಭಾವದ ಮನುಷ್ಯ. ಇಂಥವ್ರು ಸಂತತಿ ಹೆಚ್ಚಾಗ್ಬೇಕು, ಪ್ರತಿ ತಾಲೂಕುಗಳಲ್ಲೂ ಒಬ್ಬೊಬ್ರು ಆಗ್ಬೇಕು ಅಂತ ನಾನು ಆಸೆ ಇಷ್ಟಪಡ್ತೀನಿ. ಈ ನಿಟ್ಟಿನಲ್ಲಿ ನವೀನ್ ಕಿಲಾರ್ಲಹಳ್ಳಿಯವರಿಗೆ ನಾನು ಈ ಮುಖಾಂತರ ಶುಭಾಶಯ ತಿಳಿಸ್ತೀನಿ. ನಿಮ್ಗೆ ಭಗವಂತ ನಿಮ್ ಕುಟುಂಬಕ್ಕೆ ಆರೋಗ್ಯ, ಐಶ್ವರ್ಯ, ಸಂಪತ್ತು, ನೆಮ್ಮದಿ ಕೊಟ್ಟು ಕಾಪಾಡ್ಲಿ ಅಂತ. ನವೀನ್ ಕಿಲಾರ್ಲಹಳ್ಳಿಯವರಿಗೆ ಒಳ್ಳೇದಾಗ್ಲಿ. ಎಲ್ಲರಿಗೂ ನಮಸ್ತೆ.